ಆ ಒಂದು ಜನ್ಮ ದೋಷ ದೋಷ ದೋಷವಾಗೇ ಇರುತ್ತೆ ವಿನಃ ಅದ್ರ ಪ್ರಭಾವ, ಈಗ ತಲೆ ಹೋಗುವಂಥದ್ದು ಉಗುರು ಹೋಗುತ್ತೆ,
ಹ್ಮ್ ಹ್ಮ್ ಹ್ಮ್
ಆವಾಗ ಏನಾಗುತ್ತೆ, ಮನುಷ್ಯ ಆರಾಮಾಗಿ ಉಸಿರಾಡ್ಬೋದು. ಸೊ ಈ ರೀತಿ ಯಾವುದೇ ದೋಷಕ್ಕಾಗಲಿ ಒಂದು ಪರಿಹಾರ ಅಂದರೆ ಅದರ ಪ್ರಭಾವವನ್ನು ಕಮ್ಮಿ ಮಾಡ್ಬೋದು ವಿನಃ ಕಂಪ್ಲೀಟಾಗಿ ಆ ದೋಷನೇ ಪರಿಹಾರ ಮಾಡ್ತೀನಿ ಅನ್ನೋದು ಸುಳ್ಳಾಗುತ್ತೆ.
ಓಕೆ.
ಆ ಪ್ರಭಾವ ಈಗ ನೋಡಿ, ರಾಹುವಿನ ವಕ್ರದೃಷ್ಟಿ ಇದೆ ಅಂತ ಅಂದ್ಕೊಳ್ಳಿ, ಅದರ ಪ್ರಭಾವ ಕಮ್ಮಿ ಮಾಡ್ಬೋದು ಅಷ್ಟೇ. ಅಂದರೆ ರಾಹು ಶಾಂತಿ ಮಾಡಿದಾಗ, ರಾಹುವಿನ ಜಪತಪವನ್ನು ಮಾಡಿದಾಗ, ಮಂಗಳನ ಜಪತಪವನ್ನು ಮಾಡಿದಾಗ ಅದರ ಪ್ರಭಾವ, ಅದರ ಒಂದು ಪ್ರಭಾವ ಕಮ್ಮಿ ಆಗುತ್ತೆ. ದೈವಶಕ್ತಿಯ ಒಂದು ಆರಾಧನೆ ಬರೋದು ನಮ್ಮ ಶಾರೀರಿಕ ಜೀವನದ ಒಂದು ಸಂಕಲ್ಪವಾಗಿರಬೇಕಾಗುತ್ತೆ. ಯಾಕಂದರೆ ನಾವು ಪಂಚಭೂತಗಳಲ್ಲಿ ನಮ್ಮ ಒಂದು ಅನುಷ್ಠಾನ ಇದೆ. ನಮ್ಮ ನಾವೊಂದು ಉಸಿರಾಡೋದು ವಾಯು ಆಗಿರುತ್ತೆ, ಅಗ್ನಿ ನಮ್ಮ ಹೊಟ್ಟೆ ಆಗಿರುತ್ತೆ, ಭೂಮಿ ನಮ್ಮ ಒಂದು ಪಾದವಾಗಿರುತ್ತೆ, ಆಕಾಶ ನಮ್ಮ ಒಂದು ತಲೆ ಆಗಿರುತ್ತೆ, ಜಲ ನಮ್ಮ ರಕ್ತ ಆಗಿರುತ್ತೆ. ಹೀಗೆ ಪಂಚಭೂತಗಳಲ್ಲೇ ನಮ್ಮ ಶರೀರ ಆಗಿರುವಂಥದ್ದು. ಯಾವಾಗ ಪಂಚಭೂತಗಳಲ್ಲಿ ಶರೀರ ಆಗಿದಾಗ ಪಂಚಭೂತಗಳಿಗೆ ಅಂದರೆ ದೈವ ಆವಾಹನೆಯನ್ನು ಮಾಡಬೇಕಾಗುತ್ತೆ, ದೈವ ಸಂಕಲ್ಪವನ್ನು ಮಾಡಬೇಕಾಗುತ್ತೆ. ಯಾವಾಗ ನಾವು ದೈವದಲ್ಲಿ ದೃಢ ನಂಬಿಕೆ ಇಟ್ಟು ನಾವು ಸಂಕಲ್ಪವನ್ನು ಮಾಡ್ತೀವಿ, ದೈವ ರಕ್ಷಣೆಯನ್ನು ಮಾಡ್ತಾನೆ ಅಂತ. ನಾವು